ಈಗ ನಮಗೊಂದು ಆದೇಶ ಬಂದ, ಸರ್ಕಾರದ ಆದೇಶ ಬಂದದ. ಇಲ್ಲ, ಆ ಕಡೆ ಮತ್ತೆ ವಾಪಸ್ ಸರ್ಕಾರದ ಆದೇಶ ಬಂದದ. ಆದೇಶ ಪ್ರಕಾರ ಏನಪ್ಪ, ಐದು ಗ್ಯಾರಂಟಿಗಳು ನಾವೇನು ಜನರಿಗೆ ಮುಟ್ತೀವಿ, ಅವೆಲ್ಲ ತಲುಪೋ ಸಲುವಾಗಿ ಅವು ಸರಿಯಾಗಿ ಮುಟ್ಟಾಕತ್ತಾವ ಮುಟ್ಟವಲ್ವ ವ್ಯವಸ್ಥೆ ಮಾಡೋದಕ್ಕೆ ಏನಪ್ಪ, ನನ್ನ ಜಿಲ್ಲಾ ಅಧ್ಯಕ್ಷರನ್ನಾಗಿ ನನಗೆ ಮಾಡ್ಯಾರ. ಅದರ ಜೊತೆಗೆ ಐದು ಮಂದಿ ಉಪಾಧ್ಯಕ್ಷರನ್ನ ಮಾಡ್ಯಾರ, 11 ಮಂದಿ ಸದಸ್ಯರನ್ನ ಮಾಡ್ಯಾರ. ಎಲ್ಲರೂ ಒಟ್ಟಿಗೆ ಕೂಡಿ ಏನಪ್ಪ, ಇನ್ನೂ ಅದ್ರ ಬಗ್ಗೆ ಏನೂ ಇದು ಬಂದಿಲ್ಲ, ಗೈಡ್ಲೈನ್ ಬಂದಿಲ್ಲ. ಗೈಡ್ಲೈನ್ ಬಂದಮೇಲೆ ಮುಂದಿನ ಕಾರ್ಯಕ್ರಮಗಳನ್ನು ಪೂರ ಏನಪ್ಪ ಈಗ ನಾವು ನಿಷ್ಠೆಯಿಂದ ಏನಪ್ಪ ಅಂದ್ರೆ ವ್ಯವಸ್ಥೆ ಮಾಡಿ ಎಲ್ಲರಿಗೂ ಮುಟ್ಟಂಗೆ ನಾವೇನಪ್ಪ ವ್ಯವಸ್ಥೆ ಮಾಡಬೇಕಂತ ಹೇಳ್ತೀವಿ.
ಜಿಲ್ಲಾದ್ಯಂತ ಎಲ್ಲ ತಾಲೂಕು ಸಮಿತಿಯನ್ನು ಸರ್ಕಾರ ಮಾಡ್ತದ, ನೀವು ಮಾಡ್ತೀರ?
ಇಲ್ಲ, ತಾಲೂಕು ಸಮಿತಿಯನ್ನು ಸರ್ಕಾರ.
ಸರ್ಕಾರದಿಂದ ನೇಮಕಾತಿ.
ಆರು ಆರು ತಾಲೂಕುಗಳಿಗೂ ಆರು ತಾಲೂಕು ಅಧ್ಯಕ್ಷರಾದ, 11 ಮಂದಿ ಸದಸ್ಯರಾದ. ಇದಕ್ಕೆ ನಮ್ಮ ಜಿಲ್ಲಕ್ಕೆ ಏನಪ್ಪ ಅಧ್ಯಕ್ಷ ಟೋಟಲ್ ಆಗಿ ಅಧ್ಯಕ್ಷ ಎಲ್ಲ ಕೆಲಸಗಳನ್ನು ತಾಲೂಕು ಜಿಲ್ಲೆ ಎಲ್ಲನೂ ಮಾಡ್ಕೊಂಡು.
ಈಗ ಐದು ಮಂದಿ ಉಪಾಧ್ಯಕ್ಷರು ಅಂತ ಹೇಳಿದ್ರೆ ಅವ್ರೇನು ತಾಲೂಕು ಒಬ್ಬೊಬ್ಬರು ತೊಗೊಂಡ್ರ ಅಥವಾ?
ಕಾಮನ್ ಆಗಿ ಎಲ್ಲೆಲ್ಲಿ ಸಿಗ್ತಾರೆ, ಎಲ್ಲೆಲ್ಲಿ ಕಾರ್ಯಕರ್ತರು ಒಳ್ಳೆ
ಕೆಲಸ ಮಾಡಿದ ಕಾರ್ಯಕರ್ತರನ್ನ ಯಾವುದೇ
ಎಲ್ಲರೂ ಯಾರ್ಯಾರು ಕೆಲಸ ಮಾಡ್ತಾರೆ ಅವ್ರನ್ನ
ನೇಮಕ ಮಾಡಿದ್ರು.
ಹಾಂ.
ಇನ್ನೊಂದು ಅವ್ರಿಗೆ. ಬರ್ರಿ.